ಹಾಯ್ ಎಲ್ಲೋ ನಮಸ್ಕಾರ previous ಕ್ಲಾಸಲ್ಲಿ R R B group D ಮತ್ತು N T P C related previous year ಕೇಳಿರೋವಂಥ general science related ನಾನು ಎಮ್ ಸಿ ಕ್ಯೂಸ್ನ ನಿಮ್ಮ ಹತ್ರ ಅನಲೈಸ್ ಮಾಡಿದ್ದೆ ಇವತ್ತು ಅದೇ ರೀತಿ general science related important measurements devices or scales ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ನೆಕ್ಸ್ಟು RRB ಎಕ್ಸಾಮ್ಸ್ಗೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ದಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಕೇಳ್ಕೊತೀನಿ ಬನ್ನಿ ಫಸ್ಟ್ ಒನ್ನ ನೋಡೋಣ ಇಲ್ಲಿ ಮೆಸರ್ಮೆಂಟ್ಸ್ ಡಿವೈಸಸ್ ಮತ್ತು ಸ್ಕೇಲ್ಸ್ ಬಗ್ಗೆ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ ವೆರಿ ಇಂಪಾರ್ಟೆಂಟು ಆ ಫಸ್ಟ್ ಒನ್ ನೋಡಿ ಸೋನಾರ್ ಅಂತ ಇದೆ ಸೋನಾರ್ ಅಂತ ಅಂದರೆ ಅದರ ಡೆಫಿನೇಷನ್ನು ಅದ್ರ ಆ ಮೀನಿಂಗ್ ಏನು ಅಂತ ಅಂದರೆ ಸೌಂಡ್ ನ್ಯಾವಿಗೇಷನ್ ಆ್ಯಂಡ್ ರೇಂಜಿಂಗ್ ಅಂತ is used for locating submerged objects in an ocean ಅಂತ ಇದೆ ಸೊ ಇದು ಸೋನರ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದರೆ ಸೊ ಇದನ್ನು ಅಂದರೆ ಸಮುದ್ರದಲ್ಲಿ ಏನೇ ಒಂದು ಆಬ್ಜೆಕ್ಟ್ಸ್ನ ನಾವು ಲೊಕೇಟ್ ಮಾಡೋದಕ್ಕೆ ಅಂದರೆ ಕಂಡು ಹಿಡಿಯೋದಕ್ಕೆ ಆ ಸಮುದ್ರದೊಳಗಡೆ ಬಿದ್ದಿರೋ ಏನೇ ಒಂದು ಆಬ್ಜೆಕ್ಟ್ಸು ಯಾವುದೇ ಆಗಲಿ ಅದನ್ನು ಕಂಡುಹಿಡಿಯೋದಕ್ಕೆ ಈ ಒಂದು ಸೋನಾರನ್ನು ಯೂಸ್ ಮಾಡ್ತೀವಿ ಸೊ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಸೋನಾರ್ ಅಂತ ಅಂದರೆ ಸೌಂಡ್ ನ್ಯಾವಿಗೇಷನ್ ಆ್ಯಂಡ್ ರೇಂಜಿಂಗ್ ಅಂತ is used for locating submerged objects in an ocean very important ನೋಡ್ಕೊಳ್ಳಿ ಇನ್ ಸೋನರ್ we use ಅಂದರೆ ಇನ್ ಸೋನರಲ್ಲಿ ನಾವೇನು ಯೂಸ್ ಮಾಡ್ತೀವಿ ಅಂತ ಅಂದರೆ ಅಲ್ಟ್ರಾಸೋನಿಕ್ ವೇವ್ಸ್ನ ಯೂಸ್ ಮಾಡ್ತೀವಿ ಅದರ ರೇಂಜ್ ಏನು ಅಂತ ಅಂದರೆ twenty hertz to twenty thousand hertz ಆಗುತ್ತೆ ವೆರಿ ಇಂಪಾರ್ಟೆಂಟು ನಾವು ಸೋನರ್ ಅಲ್ಲಿ ಅಲ್ಟ್ರಾಸೋನಿಕ್ ವೇವ್ಸ್ನ ಯೂಸ್ ಮಾಡ್ತೀವಿ ಅದರ ರೇಂಜ್ ಬಂದುಬಿಟ್ಟು twenty hertz to twenty thousand hertz ಆಗುತ್ತೆ ರೇಂಜ್ ಕೇಳ್ಬೋದು twenty hertz to twenty thousand hertz ಆಗುತ್ತೆ ನೋಡಿ ಇಲ್ಲಿ ಆಡಿಯೋಮೀಟರ್ ಅಂತ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಆಡಿಯೋಮೀಟರ್ ಅಂತ ಅಂದರೆ the apparatus used to measure intensity of sound is audiometer ಆಗುತ್ತೆ ಅಂದರೆ ಇಂಟೆನ್ಸಿಟಿ ಆಫ್ ಸೌಂಡ್ನ ಮೆಸರ್ ಮಾಡೋದಕ್ಕೆ ಸೊ ಆಡಿಯೋಮೀಟರ್ನ ನಾವು ಯೂಸ್ ಮಾಡ್ತೀವಿ ವೆರಿ ಇಂಪಾರ್ಟೆಂಟ್ ಕೇಳೋ ಚಾನ್ಸಸ್ ಈ ಥರ ಮೆಸರ್ಮೆಂಟ್ಸ್ ಡಿವೈಸ್ ಬಗ್ಗೆ ತುಂಬಾ ಇಂಪಾರ್ಟೆಂಟು ಸೊ ಒಂದೇ ಕಡೆ ಲಿಸ್ಟ್ ಮಾಡ್ಕೊಂಡು ಓದಿದರೆ ನಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ ಪಾಯಿಂಟ್ಸ್ನ ಬಿಟ್ಟಿದೆ ಸೋನಾರ್ ಬಗ್ಗೆ ನೋಡ್ಕೊಳ್ಳಿ ಸೋನಾರ್ನ ಎಲ್ಲಿ ಮೋಸ್ಟಾಗಿ ಯೂಸ್ ಮಾಡ್ತಾರೆ ಅಂತ ಅಂದರೆ ಸೊ ಇದನ್ನ ಎಲ್ಲಿ ಯೂಸ್ ಮಾಡ್ತಾರೆ ಅಂತ ಅಂದರೆ ನ್ಯಾವಿಗೇಟರ್ಸಲ್ಲಿ ಯೂಸ್ ಮಾಡ್ತಾರೆ ಸೋನರ್ನ sonar is mostly used by ನ್ಯಾವಿಗೇಟರ್ಸಲ್ಲಿ ಈ ಒಂದು ಸೋನರ್ನ ಯೂಸ್ ಮಾಡ್ತಾರೆ ಸೌಂಡ್ ನ್ಯಾವಿಗೇಷನ್ಸ್ ಆ್ಯಂಡ್ ರೇಂಜಿಂಗ್ ಅಂತ ಸೋನಾರ್ ಅಂತ ಅಂದರೆ ಇಲ್ಲಿ ನೆಕ್ಸ್ಟ್ ಒನ್ ನೋಡಿ ಅನಿಮೋಮೀಟರ್ ಅಂತ ಇದೆ ಈ ಒಂದು ಅನಿಮೋಮೀಟರ್ನ ಏನಕ್ಕೆ ಯೂಸ್ ಮಾಡ್ತೀವಿ ನಾವು ಅಂತ ಅಂದರೆ ಫೋರ್ಸ್ ಆಫ್ the ವಿಂಡ್ನ ಮೆಸರ್ ಮಾಡೋದಕ್ಕೆ ಈ ಒಂದು ಅನಿಮೋಮೀಟರ್ನ ಯೂಸ್ ಮಾಡ್ತೀವಿ ನೆಕ್ಸ್ಟ್ ಒನ್ನು ಪ್ಯಾಥೋಮೀಟರ್ನ ಎಲ್ಲಿ ಯೂಸ್ ಮಾಡ್ತೀವಿ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದರೆ ಆ fathometer is used to ಏನಕ್ಕೆ ಪ್ಯಾಥೋಮೀಟರ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಅಂದರೆ so depth of water water depth ಎಷ್ಟಿದೆ ಅಂತ ನಾವು ಕಂಡುಹಿಡಿಯೋದಕ್ಕೆ ಮೆಸರ್ ಮಾಡೋದಕ್ಕೆ ಈ ಒಂದು ಪ್ಯಾಥೋಮೀಟರ್ನ ಯೂಸ್ ಮಾಡ್ತೀವಿ. Depth of water water depth ಎಷ್ಟಿದೆ ಅಂತ ನೋಡೋದಕ್ಕೆ, ಕಂಡುಹಿಡಿಯೋದಕ್ಕೆ ಈ ಒಂದು ಪ್ಯಾಥೋಮೀಟರ್ನ ನಾವು ಯೂಸ್ ಮಾಡ್ತೀವಿ. ಅದೇ ರೀತಿ ಫೋಟೋಮೀಟರ್ ಅಂತ ಇದೆ. ಇದು ಬಂದುಬಿಟ್ಟು ಇಂಟೆನ್ಸಿಟಿ ಆಫ್ ಲೈಟ್ನ ಮೆಸರ್ ಮಾಡೋದಕ್ಕೆ ಈ ಒಂದು ಫೋಟೋಮೀಟರ್ನ ಯೂಸ್ ಮಾಡ್ತೀವಿ. ಏನನ್ನ ಮೆಸರ್ ಮಾಡೋದಕ್ಕೆ ಅಂತ ಅಂದರೆ ಇಂಟೆನ್ಸಿಟಿ ಆಫ್ ಲೈಟ್ದು ಇಂಟೆನ್ಸಿಟಿ ಎಷ್ಟಿದೆ ಅನ್ನೋದನ್ನ ಮೆಸರ್ ಮಾಡೋದಕ್ಕೆ ನಾವು ಫೋಟೋಮೀಟರ್ನ ಯೂಸ್ ಮಾಡ್ತೀವಿ. ಅದೇ ರೀತಿ ಪೈರೋಮೀಟರ್ ಅಂತ ಇದೆ. ಸೊ ಪೈರೋಮೀಟರ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಅಂದರೆ pyrometer is use to measure high ಟೆಂಪರೇಚರ್ನ measure ಮಾಡೋದಕ್ಕೆ ನಾವು ಏನು ಯಾವುದ್ರಲ್ಲಿ ಮೆಸರ್ ಮಾಡ್ತೀವಿ ಹೈ ಟೆಂಪರೇಚರ್ನ ಅಂತ ಅಂದರೆ ಪೈರೋಮೀಟರ್ ಆಗುತ್ತೆ. ಸೊ ಇಲ್ಲಿ ನೋಡಿ P Y R O M E T R ಆಗುತ್ತೆ. Pyrometer is use to measure high temperature. Next one barometer ಅಂತ ಇದೆ. ಬ್ಯಾರೋಮೀಟರ್ನ ಏನಕ್ಕೆ ನಾವು ಯೂಸ್ ಮಾಡ್ತೀವಿ, ಏನನ್ನ ಮೆಸರ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದರೆ ಏರ್ ಪ್ರೆಷರ್ನ ಮೆಸರ್ ಮಾಡೋದಕ್ಕೆ ಈ ಒಂದು ಬ್ಯಾರೋಮೀಟರ್ನ ಯೂಸ್ ಮಾಡ್ತೀವಿ. Very important. So ನಾನು ಫಸ್ಟೇ ಹೇಳಿದ್ದೆ ಅನಿಮೋಮೀಟರು. ಅನಿಮೋಮೀಟರ್ನ ಏನು ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದರೆ ಫೋರ್ಸ್ ಆಫ್ the wind, ಅಂದರೆ ವಿಂಡಲ್ಲಿರೋ ಫೋರ್ಸು ಎಷ್ಟಿದೆ ಅಂತ ನಾವು ಮೆಸರ್ ಮಾಡೋದಕ್ಕೆ ಯಾವ ಒಂದು ಇನ್ಸ್ಟ್ರೂಮೆಂಟ್ನ ಯೂಸ್ ಮಾಡ್ತೀವಿ ಅಂತ ಅಂದರೆ ಅನಿಮೋಮೀಟರ್ ಆಗುತ್ತೆ. ಸೊ ವೆರಿ ಇಂಪಾರ್ಟೆಂಟು. ಅದೇ ರೀತಿ ಹೈಗ್ರೋಮೀಟರ್ ಅಂತ ಇದೆ. ಹೈಗ್ರೋಮೀಟರ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಅಂದರೆ ಹ್ಯುಮಿಡಿಟಿ ಇನ್ the air, ಅಂದರೆ ಏರಲ್ಲಿ ಇರೋವಂಥ ಹ್ಯುಮಿಡಿಟಿನ ಮೆಸರ್ ಮಾಡೋದಕ್ಕೆ ಈ ಒಂದು ಹೈಗ್ರೋಮೀಟರ್ನ ಯೂಸ್ ಮಾಡ್ತೀವಿ. Hygrometer is use to measure humidity in the air ಆಗುತ್ತೆ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಹೈಡ್ರೋಮೀಟರ್ ಅಂತ ಇದೆ. ಹೈಡ್ರೋಮೀಟರ್ನ ಏನಕ್ಕೆ ನಾವು ಯೂಸ್ ಮಾಡ್ತೀವಿ ಅಂತ ಅಂದರೆ ಏನನ್ನ ಮೆಸರ್ ಮಾಡೋದಕ್ಕೆ ನಾವು ಹೈಡ್ರೋಮೀಟರ್ನ ಯೂಸ್ ಮಾಡ್ತೀವಿ ಅಂತ ಅಂದರೆ ಡೆನ್ಸಿಟಿನ ಮೆಸರ್ ಮಾಡೋದಕ್ಕೆ ನಾವು ಹೈಡ್ರೋಮೀಟರ್ನ ಯೂಸ್ ಮಾಡ್ತೀವಿ. ನೋಡಿ, ಇದೇ ರೀತಿ ಎಷ್ಟೊಂದು ಮೆಸರ್ಮೆಂಟ್ಸು ಅಂದರೆ ಸ್ಕೇಲ್ಸ್ಗಳು ಬಂತು, ಮೆಸರ್ಮೆಂಟ್ಗಳು ಇದ್ದಾವೆ ಅಂತ ಅಂದರೆ ತುಂಬಾ ಇದ್ದಾವೆ. ಇದೆಲ್ಲ ಒಂದು ಆ ನೋಟ್ಬುಕ್ಕಲ್ಲಿ ನೋಟ್ ಮಾಡಿಕೊಂಡು ಈಸಿಯಾಗಿ ಒಂದು ಕಡೆ ಸೇವ್ ಮಾಡಿಕೊಂಡು ನೀಟಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ, ಫೋನೋಮೀಟರ್ ಅಂತ ಇದೆ. ಈ ಒಂದು ಫೋನೋಮೀಟರ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದರೆ ಡೆನ್ಸಿಟಿ ಆಫ್ ಸೌಂಡು ಕ್ಕೆ ಯೂಸ್ ಮಾಡ್ತೀವಿ. Phonometer is use to measure density of ಸೌಂಡ್ಗೆ ಈ ಒಂದು ಫೋನೋಮೀಟರ್ನ ಯೂಸ್ ಮಾಡ್ತೀವಿ. ಅಂದರೆ ಸೌಂಡಲ್ಲಿರೋ ಡೆನ್ಸಿಟಿ ಎಷ್ಟಿದೆ ಅಂತ ಮೆಸರ್ ಮಾಡೋದಕ್ಕೆ ನಾವು ಈ ಒಂದು ಫೋನೋಮೀಟರ್ನ ಯೂಸ್ ಮಾಡ್ತೀವಿ. ಈ ಪೈರ್ ಎಲಿಯೋಮೀಟರ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದರೆ pyrheliometer is use to measure solar ರೇಡಿಯೇಷನ್ನ ಕಂಡುಹಿಡಿಯೋದಕ್ಕೆ ಈ ಒಂದು ಪೈರ್ ಎಲಿಯೋಮೀಟರ್ನ ಯೂಸ್ ಮಾಡ್ತೀವಿ. ಮಾನೋಮೀಟರ್ ಅಂತೂ ತುಂಬ ಸಲ ಕೇಳಿದರೆ ಜನರಲ್ ಸೈನ್ಸ್ ರಿಲೇಟೆಡ್ ಈ ಒಂದು ಈ ಕ್ವಶನ್ಸು ತುಂಬಾ important. Manometer is use to measure pressure of gas, ಅಂದರೆ ಗ್ಯಾಸಲ್ಲಿ ಎಷ್ಟು ಪ್ರೆಷರ್ ಇದೆ ಅಂತ ಅಂತ ನಾವು ಮೆಸರ್ ಮಾಡೋದಕ್ಕೆ ಈ ಒಂದು ಇನ್ಸ್ಟ್ರೂಮೆಂಟ್ನ ಯೂಸ್ ಮಾಡ್ತೀವಿ ಮಾನೋಮೀಟರ್ ಅಂತ. So manometer is use to measure pressure of gas ಆಗುತ್ತೆ. ಅದೇ ರೀತಿ ಓಡೋಮೀಟರ್ ಅಂತ ಇದೆ. ಓಡೋಮೀಟರ್ನ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಅಂದರೆ ಮೆಸರಿಂಗ್ ಇನ್ಸ್ಟ್ರೂಮೆಂಟ್, ಇದೊಂದು measuring instrument for distance covered by ಆ ಮೋಟರ್ ವೀಲ್ ಅಂದರೆ ಮೋಟರ್ ವೀಲ್ಸಲ್ಲಿ ಈ ಒಂದು ಓಡೋಮೀಟರ್ನ ಯೂಸ್ ಮಾಡ್ತೀವಿ. ನಾನು ನೋಟ್ಸ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ನೋಟ್ಸ್ ಮಾಡ್ಕೊಳ್ಳಿ. ಅಮ್ಮೀಟರ್ನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ, ಏನನ್ನ ಮೆಜರ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದರೆ ammeter is use to measure ಕರೆಂಟ್ನ ಮೆಜರ್ ಮಾಡೋದಕ್ಕೆ ಈ ಒಂದು ಇನ್ಸ್ಟ್ರೂಮೆಂಟ್ನ ಯೂಸ್ ಮಾಡ್ತೀವಿ. ಯಾವುದು ಅಂತ ಅಂದರೆ ಅಮ್ಮೀಟರ್ ಆಗುತ್ತೆ. ಏನ ಮೆಜರ್ ಮಾಡೋದಕ್ಕೆ ಅಂತ ಅಂದರೆ ಕರೆಂಟ್ನ ಮೆಜರ್ ಮಾಡೋದಕ್ಕೆ ಈ ಒಂದು ಅಮ್ಮೀಟರ್ನ ಯೂಸ್ ಮಾಡ್ತೀವಿ. ಓಂಡೋಮೀಟರ್ ಅಂತ ಇದೆ. ಓಂಡೋಮೀಟರ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದರೆ odometer it is use to measure wave ಲೆಂತ್ನ measure ಮಾಡೋದಕ್ಕೆ ಈ ಒಂದು ಓಂಡೋಮೀಟರ್ನ ಅನ್ನೋ ಇನ್ಸ್ಟ್ರೂಮೆಂಟ್ನ ಯೂಸ್ ಮಾಡ್ತೀವಿ. ಯುಡಿಯೋಮೀಟರ್ ಅಂತ ಇದೆ. ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಅಂದರೆ volume in the mixture of gas ಅದು ಇದರಲ್ಲಿ ಯೂಸ್ ಮಾಡ್ತೀವಿ ಮೆಜರ್ ಮಾಡೋದಕ್ಕೆ. ವ್ಯಾಲ್ಯೂಮ್ ಇನ್ ಮಿಕ್ಸ್ಚರ್ ಆಫ್ ಗ್ಯಾಸಲ್ಲಿ ಈ ಒಂದು ಇಡಿಯೋಮೀಟರ್ನ ಯೂಸ್ ಮಾಡ್ತೀವಿ. ಅದೇ ರೀತಿ ಅನಿಮೋಮೀಟರ್ ಅಂತ ಇದೆ. ಸೊ ನಾವು ಫಸ್ಟ್ ಪ್ರೀವಿಯಸ್ಸಲ್ಲಿ ಹೇಳಿದಾಗ ಅಮ್ಮೀಟರ್ ಬಗ್ಗೆ ಹೇಳಿದ್ದೆ. ಅಮ್ಮೀಟರ್ ಏನನ್ನ ಮೆಜರ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ ಅಂತ ಅಂದರೆ ಕರೆಂಟ್ನ ಮೆಜರ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಅದೇ ರೀತಿ ಅನಿಮೋಮೀಟರ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಅಂದರೆ ಸೊ ವೆಲಾಸಿಟಿ ಆಫ್ ವಿಂಡ್, ವಿಂಡಲ್ಲಿ ಎಷ್ಟು ವೆಲಾಸಿಟಿ ಇದೆ ಅನ್ನೋದನ್ನ ಮೆಜರ್ ಮಾಡೋದಕ್ಕೆ ಈ ಒಂದು ಅನಿಮೋಮೀಟರ್ನ ಯೂಸ್ ಮಾಡ್ತಾರೆ. ಜೂನಿಯರ್ ಇಂಜಿನಿಯರಿಂಗ್ ಎಕ್ಸಾಮಲ್ಲಿ ಈ ಒಂದು ಕ್ವಶನ್ನ ಕೇಳಿದರು, ಟ್ಯಾಕೋಮೀಟರ್ನ ಯಾವುದರಲ್ಲಿ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಆಪ್ಷನ್ ಕೊಟ್ಟಿದ್ರು. Wave length, next air pressure, speed, ಈ ಥರ ಎಲ್ಲ ಆಪ್ಷನ್ ಕೊಟ್ಟಿದ್ರು. ಟ್ಯಾಕೋಮೀಟರ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ tachometer is use to measure ಸ್ಪೀಡ್ನ measure ಮಾಡೋದಕ್ಕೆ ಈ ಒಂದು ಟ್ಯಾಕೋಮೀಟರ್ನ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಒನ್ನು ಅಲ್ಟಿಮೀಟರ್ ಅಂತ ಇದೆ. ಅಲ್ಟಿಮೀಟರ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಅಂದರೆ ಅಂದರೆ ಆಲ್ಟಿಟ್ಯೂಡ್ನ ಮೆಜರ್ ಮಾಡೋದಕ್ಕೆ ಈ ಒಂದು ಅಲ್ಟಿಮೀಟರ್ನ ಯೂಸ್ ಮಾಡ್ತೀವಿ. Altimeter is use to measure altitude. ಅದೇ ರೀತಿ ಲ್ಯಾಕ್ಟೋಮೀಟರ್ ಅಂತ ಇದೆ. ಲ್ಯಾಕ್ಟೋಮೀಟರ್ನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ, ಏನನ್ನ ಮೆಜರ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದರೆ lactometer is use to measure milk density. ಅದನ್ನ ಮೆಜರ್ ಮಾಡೋದಕ್ಕೆ, ಅಂದರೆ ಮಿಲ್ಕ್ ಡೆನ್ಸಿಟಿನ ಮೆಜರ್ ಮಾಡೋದಕ್ಕೆ ನಾವು ಏನನ್ನ ಯೂಸ್ ಮಾಡ್ತೀವಿ ಅಂತ ಅಂದರೆ ಲ್ಯಾಕ್ಟೋಮೀಟರ್ನ ಯೂಸ್ ಮಾಡ್ತೀವಿ. ಇಲ್ಲಿವರೆಗೂ ನಾನು ಇಂಪಾರ್ಟೆಂಟ್ ಆಗಿರೋ ಮೆಜರ್ಮೆಂಟ್ಸ್ಗಳ ಬಗ್ಗೆ ಮಾಡಿದ್ದೀನಿ, ಕ್ಲಾಸಲ್ಲಿ ಹೇಳಿದ್ದೀನಿ. ಇವಾಗ ಎಲ್ಲಿ ಎಷ್ಟೆಲ್ಲ ಇನ್ನೂ ಮೆಜರ್ಮೆಂಟ್ಸ್ಗಳಿದೆ ಅದನ್ನೆಲ್ಲ ನಾನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಯಾವುದ್ಯಾವುದನ್ನು ಸ್ಕಿಪ್ ಮಾಡಿ ಯಾವುದ್ಯಾವುದನ್ನು ಬಿಟ್ಟಿದ್ದೀನಿ ಅನ್ನೋದನ್ನ ನಿಮ್ಮ ಹತ್ರ ಲಿಸ್ಟ್ ಮಾಡಿ ನೆಕ್ಸ್ಟ್ ಕ್ಲಾಸಲ್ಲಿ ಶೇರ್ ಮಾಡ್ತೀನಿ. ಜಿ ಕೆ ರಿಲೇಟೆಡು ಕ್ಲಾಸ್ನ ಇಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ನೋಡ್ಕೊಬರೋಣ. ಇದು ಎಕನಾಮಿಕ್ಸ್ ರಿಲೇಟೆಡು ಈ ಒಂದು G K question very important. ಇದರೊಂದು ಎಕನಾಮಿಕ್ಸ್ ರೆವಲ್ಯೂಷನ್ಸ್ ಇನ್ ಇಂಡಿಯಾ ಅಂದರೆ ರೆವಲ್ಯೂಷನ್ಸ್ ಬಗ್ಗೆ ಒಂದಲ್ಲ ಒಂದು ಕ್ವಶನ್ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಈ ಒಂದು ಟಾಪಿಕ್ನ ಪಿಕ್ ಮಾಡಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಎಕನಾಮಿಕ್ ರೆವಲ್ಯೂಷನ್ಸ್ ಇನ್ ಇಂಡಿಯಾ ಅಂದರೆ ಇಂಡಿಯಾದಲ್ಲಿ ಆಗಿರೋವಂಥ ಎಕನಾಮಿಕ್ ರೆವಲ್ಯೂಷನ್ಸ್ ಯಾವ್ದ್ಯಾವ್ದಿದೆ, ಸೊ ಅದರ ಪಿತಾಮಹ ಯಾರು ಅಂತ ಸೊ ಕೇಳೋ ಚಾನ್ಸಸ್ ಇದೆ. ಹಾಗಾಗಿ ಈ ಒಂದು ಟಾಪಿಕ್ನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನೋಟ್ ಮಾಡ್ಕೊಳ್ಳಿ, ಇನ್ನೊಂದ್ಸಲ ಹೇಳ್ತಿದ್ದೀನಿ, ನೋಟ್ ಮಾಡಿಕೊಂಡು ಸೊ ಓದ್ಕೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಬರೋ ಏನೇ ಒಂದು K A S, next K P S ಸಿನಲ್ಲಿ ಏನೇ ಒಂದು K E A, K P S C ಏನೇ ಒಂದು ಕಾಲ್ಫಾರ್ಮ್ ಮಾಡಿದ್ರು ಸೊ ಈ ಒಂದು ಜಿ ಕೆ ಕ್ವಶನ್ಸು ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಫಸ್ಟ್ ಒನ್ ನೋಡಿ, ಇಲ್ಲಿ ಹಸಿರು ಕ್ರಾಂತಿ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಗ್ರೀನ್ ರೆವಲ್ಯೂಷನ್ ಅಂತ ಇನ್ ಇಂಗ್ಲೀಷಲ್ಲಿ. ಸೊ ವೆರಿ ಇಂಪಾರ್ಟೆಂಟು, ಹಸಿರು ಕ್ರಾಂತಿ ಬಗ್ಗೆ ಕೇಳೋ ಚಾನ್ಸಸ್ ಇದೆ. So significant increasing in food grains production ಅಂತ, ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಆದಂತಹ ತೀವ್ರಗತಿ ಹೆಚ್ಚಳಕ್ಕೆ ಹಸಿರು ಕ್ರಾಂತಿ ಅಂತಾರೆ. ವೆರಿ ಇಂಪಾರ್ಟೆಂಟು, ಅಂದರೆ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಈ ಒಂದು ಹಸಿರು ಕ್ರಾಂತಿ ರೆವಲ್ಯೂ ಗ್ರೀನ್ ರೆವಲ್ಯೂಷನ್ ಆಗಿದೆ. ಸೊ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಕೇಳ್ಬೋದು. ಅಂದರೆ ಪ್ರಪಂಚದಾದ್ಯಂತ ಇದನ್ನ ಯಾರು ಒಬ್ಬ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಪ್ರಪಂಚದಲ್ಲಿ ಅಂತ ಅಂದರೆ ನಾರ್ಮನ್ ಬೋರ್ಲಾಗ್ ಆಗುತ್ತೆ. ನಾರ್ಮನ್ ಬೋರ್ಲಾಗ್ ಅನ್ನೋರು ಇವರು ಮೂಲತಃ ಅಮೆರಿಕದವರು. ಹಸಿರು ಕ್ರಾಂತಿಯ ಪಿತಾಮಹ ಅಂದರೆ ಪ್ರಪಂಚದಾದ್ಯಂತ ನಾರ್ಮನ್ ಬೋರ್ಲಾಗ್ ಅನ್ನೋರು, ಇವರು ಮೂಲತಃ ಅಮೆರಿಕದವರು. ಅಧಿಕ ಇಳುವರಿ ನೀಡುವ ಬಿತ್ತನೆ ಬೀಜಗಳ ಸಂಶೋಧನೆ ಮಾಡಿದ ಕೀರ್ತಿಗೆ, ಅದರಲ್ಲೂ ಆಹಾರ ಧಾನ್ಯಗಳ ಬಿತ್ತನೆ ಬೀಜಗಳ ಅತಿ ಅಧಿಕ ಇಳುವರಿಗಾಗಿ ಸೊ ಇವ್ರನ್ನ ನಾವು ಭಾರತದಾದ್ಯ ಅಂದರೆ ಪ್ರಪಂಚದಾದ್ಯಂತ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರಿತೀವಿ. ಯಾರನ್ನ ಅಂತ ಅಂದರೆ ನಾರ್ಮನ್ ಬೋರ್ಲಾಗ್ ಅವ್ರನ್ನ. ವೆರಿ ಇಂಪಾರ್ಟೆಂಟು. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಅಂದರೆ ಎಂ ಎಸ್ ಸ್ವಾಮಿನಾಥನ್ ಆಗ ಆಗ್ತಾರೆ. ಇವರು ರೀಸೆಂಟಾಗಿ ಸೊ ತೀರೋಗಿದ್ದಾರೆ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಅಂದರೆ ಎಂ ಎಸ್ ಸ್ವಾಮಿನಾಥನ್. ಹತ್ತೊಂಬತ್ತು ನೂರ ಅರವತ್ತಾರು ಅರವತ್ತೇಳರ ಸಂದರ್ಭದಲ್ಲಿ ನಡೆಯುತ್ತೆ. ಯಾವ ಒಂದು ಸಮಯದಲ್ಲಿ ಈ ಒಂದು ಹಸಿರು ಕ್ರಾಂತಿ ನಡೆಯುತ್ತೆ ಅಂತ ಅಂದರೆ ಹತ್ತೊಂಬತ್ತು ನೂರ ಅರವತ್ತಾರು ಅರವತ್ತೇಳರ ಈ ಒಂದು ಸಂದರ್ಭದಲ್ಲಿ, ಈ ಒಂದು ಟೈಮಲ್ಲಿ ಈ ಒಂದು ಗ್ರೀನ್ ರೆವಲ್ಯೂಷನ್ ನಡೆಯುತ್ತೆ. ಗೋಧಿ ಮತ್ತು ಭತ್ತದ ಉತ್ಪಾದನೆಯಲ್ಲಿ ಯಶಸ್ಸು, ಗೋಧಿ ಮತ್ತು ಭತ್ತದ ಉತ್ಪಾದನೆಯಲ್ಲಿ ಈ ಒಂದು ಕ್ರಾಂತಿ ಮಾಡಿ ಯಶಸ್ಸನ್ನು ಪಡೆಯುತ್ತಾರೆ. ಪಂಜಾಬ್ ಮತ್ತು ಹರಿಯಾಣ ರಾಜ್ಯದಲ್ಲಿ ಅತಿ ಹೆಚ್ಚು ಗೋಧಿ ಮತ್ತು ಭತ್ತದ ಉತ್ಪಾದನೆ ಉತ್ಪಾದನೆ ಆಗುತ್ತೆ. ಇಲ್ಲಿ ಅಂತ ಅಂದರೆ ಪಂಜಾಬ್ ಮತ್ತು ಹರಿಯಾಣ ರಾಜ್ಯದಲ್ಲಿ ಅತಿ ಹೆಚ್ಚು ಗೋಧಿ ಮತ್ತು ಭತ್ತದ ಉತ್ಪಾದನೆ ಆಗುತ್ತೆ. ಮೇನ್ ಈ ಒಂದು ಗ್ರೀನ್ ರೆವಲ್ಯೂಷನ್ ಆಗಿದ್ದು ಅಂತ ಅಂದರೆ ಆಹಾರ ಉತ್ಪಾದನೆಗಳು, ಅದರಲ್ಲಿ ಉತ್ಪಾದನೆಗಳ ಹೆಚ್ಚಳಕ್ಕೆ ಈ ಒಂದು ಗ್ರೀನ್ ರೆವಲ್ಯೂಷನ್ ಆಗಿರುತ್ತೆ. ನೆಕ್ಸ್ಟ್ ರೆವಲ್ಯೂಷನ್ ಯಾವುದು ಅಂತ ಅಂದರೆ ಕ್ಷೀರ ಕ್ರಾಂತಿ ಆಗುತ್ತೆ, ವೈಟ್ ರೆವಲ್ಯೂಷನ್ ಅಂತ ಅಥವಾ ಶ್ವೇತ ಕ್ರಾಂತಿ ಅಂತ. ನೋಡಿ, ವೈಟ್ ರೆವಲ್ಯೂಷನ್ಗೆ ಎರಡೆರಡು ನೇಮ್ ಇದ್ದಾವೆ. ಅಂದರೆ ಕನ್ನಡದಲ್ಲಿ ಕ್ಷೀರ ಕ್ರಾಂತಿ ಒಂದು, ನೆಕ್ಸ್ಟು ಶ್ವೇತ ಕ್ರಾಂತಿ ಒಂದು. ಕ್ಷೀರ ಕ್ರಾಂತಿ ಅಥವಾ ಶ್ವೇತ ಕ್ರಾಂತಿ ಅಂತ ಗೊತ್ತಾಗಲಿಲ್ಲ ಅಂತ ಅಂದರೆ ಅದು ವೈಟ್ ರೆವಲ್ಯೂಷನ್ ಅಂತ. ಸೊ ಇವೆರಡು ನೇಮ್ಗಳು ಕೂಡ ವೈಟ್ ರೆವಲ್ಯೂಷನ್ಗೆ ಇಂಪಾರ್ಟೆಂಟ್ ಆಗಿದೆ. ಯಾರೆಲ್ಲ ಕನ್ನಡದಲ್ಲಿ RRB ಎಕ್ಸಾಮ್ಸ್ನ ಅಟೆಂಡ್ ಮಾಡ್ತಿದ್ರ ಅವರಿಗೆ ಯೂಸ್ಫುಲ್ ಆಗುವಂಥ ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ಯಾವುದಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತದೆ ಅಂತ ಅಂದರೆ ಸೊ ಹಾಲಿನ ಉತ್ಪಾದನೆಗೆ ಈ ಒಂದು ವೈಟ್ ರೆವಲ್ಯೂಷನ್ ಮಾಡ್ತಾರೆ. ಸೊ ವೈಟ್ ರೆವಲ್ಯೂಷನ್ ಅಂತ ಅಂದರೆ ಹಾಲಿನ ಉತ್ಪಾದನೆಗೆ. ಇದರ ಪಿತಾಮಹ ಯಾರು ಅಂತ ಕೇಳ್ಬೋದು, ಇಂಪಾರ್ಟೆಂಟು ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ಇದರ ಅಂದರೆ ವೈಟ್ ರೆವಲ್ಯೂಷನ್ನ ಪಿತಾಮಹ ಆಗ್ತಾರೆ. ನೆಕ್ಸ್ಟು ಇದನ್ನು ಆಪರೇಷನಲ್ ಫ್ಲಡ್ ಅಂತಲೂ ಕರೆಯುತ್ತಾರೆ. ಯಾವುದನ್ನ ಅಂತ ಕೇಳಿದರೆ ಸೊ ವೈಟ್ ರೆವಲ್ಯೂಷನ್ ಅನ್ನ ವೈಟ್ ರೆವಲ್ಯೂಷನ್ ಅಂತ ಅಂದರೆ ಹಾಲಿನ ಉತ್ಪಾದನೆ. ಇದರ ಪಿತಾಮಹ ಯಾರು ಅಂತ ಅಂದರೆ ಡಾಕ್ಟರ್ ವರ್ಗೀಸ್ ಕುರಿಯನ್.
ನೆಕ್ಸ್ಟ್ ಒನ್ನು ಯೆಲ್ಲೋ ರೆವಲ್ಯೂಷನ್ ಅಂತ ಇದೆ. ಯೆಲ್ಲೋ ರೆವಲ್ಯೂಷನ್ ಅಂತ ಅಂದರೆ ಹಳದಿ ಕ್ರಾಂತಿ ಅಂತ. ಎಣ್ಣೆ ಕಾಳುಗಳ ಉತ್ಪಾದನೆಗೆ ಈ ಒಂದು ಯೆಲ್ಲೋ ರೆವಲ್ಯೂಷನ್ ಆಗಿರುತ್ತೆ. ಆಯಿಲ್ ಸೀಡ್ಸ್ ಉತ್ಪಾದನೆಗೆ, ಯಾವುದರ ಉತ್ಪಾದನೆಗೆ ಅಂತ ಅಂದರೆ ಎಣ್ಣೆ ಕಾಳುಗಳ ಉತ್ಪಾದನೆಗೆ ಅಥವಾ ಆಯಿಲ್ ಸೀಡ್ಸ್ಗಳ ಉತ್ಪಾದನೆಗೆ. ನೆಕ್ಸ್ಟ್ ಒನ್ನು ಬ್ಲೂ ರೆವಲ್ಯೂಷನ್ ಅಂತ. ಬ್ಲೂ ರೆವಲ್ಯೂಷನ್ ಅಂತ ಅಂದರೆ ನೀಲಿ ಕ್ರಾಂತಿ ಅಂತ ಅರ್ಥ. ಏನನ್ನ ಉತ್ಪಾದನೆಗೆ ಈ ಒಂದು ಬ್ಲೂ ರೆವಲ್ಯೂಷನ್ ಮಾಡಿದ್ದಾರೆ ಅಂತ ಅಂದರೆ ಮೀನಿನ ಉತ್ಪಾದನೆಗೆ ಸಂಬಂಧಿಸಿದೆ. ಯಾವುದು ಅಂತ ಅಂದರೆ ಬ್ಲೂ ರೆವಲ್ಯೂಷನ್ ಆಗುತ್ತೆ. ಇದನ್ನು ಹರಿಲಾಲ್ ಚೌಧರಿ ಮತ್ತು ಡಾಕ್ಟರ್ ಅರುಣ್ ಕೃಷ್ಣ ಅವರು ಈ ಯೋಜನೆಯ ರೂವಾರಿಗಳಾಗಿದ್ದಾರೆ. Very important. ಯಾರ್ಯಾರು ಈ ಒಂದು ಯೋಜನೆಯ ರೂವಾರಿಗಳು ಅಂತ ಅಂದರೆ ಡಾಕ್ಟರ್ ಅರುಣ್ ಕೃಷ್ಣ ಮತ್ತು ಹರಿಲಾಲ್ ಚೌಧರಿ. Very important. ಇದು ಮೀನಿನ ಉತ್ಪಾದನೆಗೆ ಸಂಬಂಧಿಸಿದೆ. ಬ್ಲೂ ರೆವಲ್ಯೂಷನ್ ಅಂತ ಅಂದರೆ ಮೀನಿನ ಉತ್ಪಾದನೆಗೆ ಸಂಬಂಧಿಸಿದೆ. ನೆಕ್ಸ್ಟ್ ಒನ್ನು ಗೋಲ್ಡನ್ ರೆವಲ್ಯೂಷನ್ ಅಂತ. ಗೋಲ್ಡನ್ ರೆವಲ್ಯೂಷನ್ ಬಗ್ಗೆ ತುಂಬ ಸಲ ಕೇಳಿದ್ದಾರೆ, ಕೇಳ್ಬೋದು ಕೂಡ. ಗೋಲ್ಡನ್ ರೆವಲ್ಯೂಷನ್ ಅಂತ ಅಂದರೆ ಸುವರ್ಣ ಕ್ರಾಂತಿ ಅಂತ. ಹೂವು, ಹಣ್ಣು, ತರಕಾರಿ, ತೋಟಗಾರಿಕೆ ಬೆಳೆಗಳ ಉತ್ಪಾದನೆಗೆ ಈ ಒಂದು ಸುವರ್ಣ ಕ್ರಾಂತಿ ಅಥವಾ ಗೋಲ್ಡನ್ ರೆವಲ್ಯೂಷನ್ನ ಈ ಒಂದು ಕ್ರಾಂತಿ ಆಗುತ್ತೆ. ತೋಟಗಾರಿಕೆ ಬೆಳೆಗಳ ಉತ್ಪಾದನೆ ಮತ್ತು ಜೇನು ಉತ್ಪಾದನೆಗೆ ಈ ಒಂದು ಸುವರ್ಣ ಕ್ರಾಂತಿ ಅಂತಾರೆ. ಯಾವುದನ್ನ ಅಂತ ಅಂದರೆ golden revolution. Next one pink revolution ಅಂತ, ಗುಲಾಬಿ ಕ್ರಾಂತಿ. ಇದು ಈರುಳ್ಳಿ, ಸೀಗಡಿ ಮತ್ತು ಔಷಧೋತ್ಪನ್ನಗಳ ಉತ್ಪಾದನೆಗೆ ಈ ಒಂದು ಕ್ರಾಂತಿ ಮಾಡ್ತಾರೆ. ಯಾವುದಕ್ಕೆ ಅಂತ ಅಂದರೆ ಪಿಂಕ್ ರೆವಲ್ಯೂಷನ್ ಬಂದ್ಬಿಟ್ಟು ಗುಲಾಬಿ ಕ್ರಾಂತಿ ಅಂತ ಅಂದರೆ ಈರುಳ್ಳಿ, ಸೀಗಡಿ ಮತ್ತು ಔಷಧೋತ್ಪನ್ನಗಳ ಉತ್ಪಾದನೆಗೆ. ನೆಕ್ಸ್ಟ್ ಒನ್ನು ರೌಂಡ್ ರೆವಲ್ಯೂಷನ್ ಅಂತ, ದುಂಡನೆಯ ಕ್ರಾಂತಿ ಅಂತ. ಇದು ಏನಕ್ಕೆ ಅಂತ ಅಂದರೆ ಆಲೂಗೆಡ್ಡೆ ಉತ್ಪಾದನೆಗೆ ಈ ಒಂದು ರೌಂಡ್ ರೆವಲ್ಯೂಷನ್ ಆಗಿರುತ್ತೆ. ಯಾವುದರ ಉತ್ಪಾದನೆಗೆ ಅಂತ ಅಂದರೆ ಆಲೂಗಡ್ಡೆಯ ಉತ್ಪಾದನೆಗೆ. ನೆಕ್ಸ್ಟ್ ಒನ್ನು ರೆಡ್ ರೆವಲ್ಯೂಷನ್ ಅಂತ. ರೆಡ್ ರೆವಲ್ಯೂಷನ್ ಅಂತ ಅಂದರೆ ಕೆಂಪು ಕ್ರಾಂತಿ. ಇದು ಕೆಂಪು ಕ್ರಾಂತಿ ಯಾವುದರ ಉತ್ಪಾದನೆಗೆ ಅಂತ ಅಂದರೆ ಟೊಮೊಟೊ ಮತ್ತು ಮಾಂಸದ ಉತ್ಪಾದನೆಗೆ ಸಂಬಂಧಿಸಿದೆ. ಯಾವುದು ಅಂತ ಅಂದರೆ ರೆಡ್ ರೆವಲ್ಯೂಷನ್ ಟೊಮೊಟೊ ಮತ್ತು ಮಾಂಸದ ಉತ್ಪಾದನೆಗೆ ಸಂಬಂಧಿಸಿದ ರೆವಲ್ಯೂಷನ್ ಯಾವುದು ಅಂತ ಅಂದರೆ red revolution. Next one silver revolution ಅಂತ, ಬೆಳ್ಳಿ ಕ್ರಾಂತಿ. ಇದನ್ನು ಏನಕ್ಕೆ ಯೂಸ್ ಮಾಡ್ತೀವಿ, ಯಾವುದೋ ಒಂದು ಉತ್ಪಾದನೆಗೆ ಇದು ಕ್ರಾಂತಿನ ಮಾಡಿರ್ತಾರೆ ಅಂತ ಅಂದರೆ ಮೊಟ್ಟೆಯ ಉತ್ಪಾದನೆಗೆ ಗುರುತರವಾದ ಹೆಚ್ಚಳಕ್ಕೆ, ಅಂದರೆ ಮೊಟ್ಟೆಯ ಉತ್ಪಾದನೆಯ ಹೆಚ್ಚಳಕ್ಕೆ ಈ ಒಂದು ಸಿಲ್ವರ್ ರೆವಲ್ಯೂಷನ್ನ ಮಾಡಿರ್ತಾರೆ. ಬೆಳ್ಳಿ ಕ್ರಾಂತಿ ಅಂತ ಮೊಟ್ಟೆಯ ಉತ್ಪಾದನೆಗೆ ಗುರುತರವಾದ ಹೆಚ್ಚಳಕ್ಕೆ, ಮೊಟ್ಟೆಯ ಉತ್ಪಾದನೆಯ ಹೆಚ್ಚಳಕ್ಕೆ ಸಿಲ್ವರ್ ರೆವಲ್ಯೂಷನ್ನ ಮಾಡಿರ್ತಾರೆ. ನೆಕ್ಸ್ಟ್ ಒನ್ನು ಗ್ರೇ ರೆವಲ್ಯೂಷನ್ ಅಂತ, ಬೂದು ಕ್ರಾಂತಿ ಅಂತ. ವೆರಿ ಇಂಪಾರ್ಟೆಂಟು. ಫರ್ಟಿಲೈಸರ್ಸ್ ಬಗ್ಗೆ ಈ ಒಂದು ಕ್ರಾಂತಿನ ಮಾಡಿರ್ತಾರೆ. ಯಾವುದಕ್ಕೆ ಅಂತ ಅಂದರೆ ರಸಗೊಬ್ಬರಗಳ ಉತ್ಪಾದನೆಗೆ ಆಗುವ ತೀವ್ರಗತಿಯ ಹೆಚ್ಚಳಕ್ಕೆ. ಅದೇ ರೀತಿ ಬ್ರೌನ್ ರೆವಲ್ಯೂಷನ್ ಅಂತ ಇದೆ. ಸೊ ಬ್ರೌನ್ ರೆವಲ್ಯೂಷನ್ ಅಂತ ಅಂದರೆ ಕಂದು ಕ್ರಾಂತಿ ಅಂತ. ಇದನ್ನು ಏನಕ್ಕೆ ಮಾಡಿರ್ತಾರೆ ನೋಡೋಣ.
ಚರ್ಮ, ಲೆದರ್ ಮತ್ತು ಕೋಕೋ ಉತ್ಪಾದನೆಗೆ ಸಂಬಂಧಿಸಿದೆ ಯಾವುದು ಅಂತ ಅಂದರೆ ಬ್ರೌನ್ ರೆವಲ್ಯೂಷನ್ ಆಗುತ್ತೆ. ಬ್ರೌನ್ ರೆವಲ್ಯೂಷನ್ ಬಂದ್ಬಿಟ್ಟು ಕಂದು ಕ್ರಾಂತಿ ಅಂತ. ಇದು ಚರ್ಮ, ಲೆದರ್ ಮತ್ತು ಕೋಕೋ ಉತ್ಪಾದನೆಗೆ ಸಂಬಂಧಿಸಿದ ಕ್ರಾಂತಿ ಆಗಿದೆ. ಅದೇ ರೀತಿ ಗೋಲ್ಡನ್ ಫೈಬರ್ ರೆವಲ್ಯೂಷನ್ ಅಂತ, ಇದು ಸುವರ್ಣ ನಾರಿನ ಕ್ರಾಂತಿ ಅಂತ. ಜೂಟ್, ಜೂಟ್ ಗೊತ್ತಲ್ಲ ನಿಮಗೆ, ಸೆಣಬಿನ ಉತ್ಪಾದನೆಗೆ ಸಂಬಂಧಿಸಿದೆ. ಯಾವುದು ಅಂತ ಅಂದರೆ ಗೋಲ್ಡನ್ ಫೈಬರ್ ರೆವಲ್ಯೂಷನ್. ಯಾವುದೋ ಒಂದು ಉತ್ಪಾದನೆಗೆ, ಯಾವುದರ ಉತ್ಪಾದನೆಗೆ ಸಂಬಂಧಿಸಿದೆ ಅಂತ ಅಂದರೆ ಸೊ ಸೆಣಬು, ಜೂಟ್, ಸೆಣಬಿನ ಉತ್ಪಾದನೆಗೆ ಸಂಬಂಧಿಸಿದ ಕ್ರಾಂತಿ ಯಾವುದು ಅಂತ ಅಂದರೆ ಗೋಲ್ಡನ್ ಫೈಬರ್ ರೆವಲ್ಯೂಷನ್, ಸುವರ್ಣ ನಾರಿನ ಕ್ರಾಂತಿ. ಅದೇ ರೀತಿ ಸಿಲ್ವರ್ ಫೈಬರ್ ರೆವಲ್ಯೂಷನ್ ಅಂತ, ಬೆಳ್ಳಿ ನಾರಿನ ಕ್ರಾಂತಿ ಅಂತ ಕಾಟನ್ ಉತ್ಪಾದನೆಗೆ ಸಂಬಂಧಿಸಿದೆ. ಹತ್ತಿಯ ಉತ್ಪಾದನೆ, ಕಾಟನ್ ಅಂತ ಅಂದರೆ ಹತ್ತಿಯ ಉತ್ಪಾದನೆಗೆ ಸಂಬಂಧಿಸಿದ ರೆವಲ್ಯೂಷನ್ ಯಾವುದು ಅಂತ ಅಂದರೆ ಸಿಲ್ವರ್ ಫೈಬರ್ ರೆವಲ್ಯೂಷನ್ ಆಗುತ್ತೆ. ಅತಿ ಹೆಚ್ಚು ಹತ್ತಿ ಎಲ್ಲಿ ಬೆಳೆಯುತ್ತಾರೆ ನಮ್ಮ ಈ ಒಂದು ಕ ಆ ದೇಶಗಳಲ್ಲಿ ಅಂತ ಅಂದರೆ ಚೀನಾದಲ್ಲಿ. ಎರಡನೇ ದೇಶ ಬಂದು ಭಾರತ ಆಗುತ್ತೆ. ಸಿಲ್ವರ್ ಫೈಬರ್ ರೆವಲ್ಯೂಷನ್ ಅಂತ ಅಂದರೆ ಹತ್ತಿಯ ಉತ್ಪಾದನೆಗೆ ಕಾಟನ್ನು ಅತಿ ಹೆಚ್ಚು ಬೆಳೆಯುವ ಹತ್ತಿ, ಅತಿ ಹೆಚ್ಚು ಹತ್ತಿ ಬೆಳೆಯುವ ದೇಶ ಬಂದ್ಬಿಟ್ಟು ಚೀನಾ, ಎರಡನೇ ದೇಶ ಭಾರತ. ರಾಜ್ಯಗಳಲ್ಲಿ ಬಂದರೆ ಅತಿ ಹೆಚ್ಚು ಹತ್ತಿ ಉತ್ಪಾದಿಸುವ ರಾಜ್ಯ ಯಾವುದು ಅಂತಂದರೆ ಗುಜರಾತ್ ಆಗುತ್ತೆ. ಯಾವುದು ಅಂತಂದರೆ ಗುಜರಾತ್ ರಾಜ್ಯ. ಅದೇ ರೀತಿ ಬ್ಲ್ಯಾಕ್ ರೆವಲ್ಯೂಷನ್ ಅಂತ, ಇದು ಯಾವುದಕ್ಕೆ ಸಂಬಂಧಿಸಿದ ಕ್ರಾಂತಿ ಆಗಿದೆ ಅಂತ ಅಂದರೆ ಪೆಟ್ರೋಲಿಯಂ ಉತ್ಪಾದನೆಗೆ, ಪೆಟ್ರೋಲಿಯಂ ಪ್ರಾಡಕ್ಟ್ಸ್ಗೆ ಈ ಒಂದು ಕ್ರಾಂತಿ ಆಗಿದೆ. ಬ್ಲ್ಯಾಕ್ ರೆವಲ್ಯೂಷನ್ ಅಂತ ಅಂದರೆ ಕಪ್ಪು ಕ್ರಾಂತಿ, ಪೆಟ್ರೋಲಿಯಂ ಉತ್ಪಾದನೆಗೆ ಸಂಬಂಧಿಸಿದ revolution. Next one saffron revolution ಅಂತ. ಸ್ಯಾಫ್ರನ್ ರೆವಲ್ಯೂಷನ್ ಅಂತ ಅಂದರೆ ಕೇಸರಿ ಕ್ರಾಂತಿ ಅಂತ. ಸೌರಶಕ್ತಿಯ ಉತ್ಪಾದನೆಗೆ ಈ ಒಂದು ಸ್ಯಾಫ್ರನ್ ರೆವಲ್ಯೂಷನ್ ಸಂಬಂಧಪಟ್ಟ ಕ್ರಾಂತಿ ಆಗಿದೆ. ಅದೇ ರೀತಿ ಸೋಲಾರ್ ಪ್ಲಾಂಟ್ ಅಂದರೆ ಸೌರಶಕ್ತಿಯ ಉತ್ಪಾದನೆಗೆ ಅಥವಾ ಸೋಲಾರ್ ಪ್ಲಾಂಟ್ ಈ ಒಂದು ಉತ್ಪಾದನೆಗೆ ಈ ಒಂದು ಕ್ರಾಂತಿ ಆಗಿದೆ. ಯಾವುದು ಅಂತ ಅಂದರೆ ಸ್ಯಾಫ್ರನ್ ರೆವಲ್ಯೂಷನ್. ಅದೇ ರೀತಿ ಇಲ್ಲಿ ನೋಡಿ ಅದ್ರ ಬಗ್ಗೆ, ಇಲ್ಲಿ ತುಮಕೂರಿನ ಪಾವಗಡ ಬಳಿ ಸೌರಶಕ್ತಿ ಅಂದರೆ ಸೋಲಾರ್ ಪ್ಲಾಂಟ್ ಸ್ಥಾಪಿಸಲಾಗಿದೆ. ಇದು next one tri colour revolution ಅಂತ, ತ್ರಿವರ್ಣ ಕ್ರಾಂತಿ ಅಂತ. ಟ್ರೈ ಕಲರ್ ರೆವಲ್ಯೂಷನ್ ಅಂದರೆ ವೆರಿ ಇಂಪಾರ್ಟೆಂಟು. ತ್ರಿವರ್ಣ ಕ್ರಾಂತಿ ಅಂತ, ಕ್ರಾಂತಿ ಅಂತ ನಾಲ್ಕು ಬಣ್ಣಗಳನ್ನು ಒಳಗೊಂಡಿರುವುದಕ್ಕೆ ತ್ರಿವರ್ಣ ಕ್ರಾಂತಿ ಅಂತ ಕರೀತಾರೆ. ಯಾವ್ಯಾವ ಬಣ್ಣ ಅಂತ ಅಂದರೆ ಕೇಸರಿ, ಬಿಳಿ, ಹಸಿರು ಮತ್ತು ನೀಲಿ ಬಣ್ಣಗಳಿರುವ ತ್ರಿವರ್ಣ ಧ್ವಜಕ್ಕೆ ಈ ಒಂದು ಟ್ರೈ ಕಲರ್ ರೆವಲ್ಯೂಷನ್ ಅಂತ ಸೊ ಕರೀತಾರೆ. ನಾಲ್ಕು ಬಣ್ಣಗಳನ್ನು ಒಳಗೊಂಡಿರುವುದಕ್ಕೆ ತ್ರಿವರ್ಣ ಕ್ರಾಂತಿ. ಯಾವ್ದ್ಯಾವ್ದು ಅಂತ ಅಂದರೆ ನಾಲ್ಕು ಬಣ್ಣಗಳು ಕೇಸರಿ, ಬಿಳಿ, ಹಸಿರು ಮತ್ತು ನೀಲಿ ಬಣ್ಣಗಳು. ಆ ತ್ರಿವರ್ಣ ಧ್ವಜಕ್ಕೆ ಈ ಒಂದು ಟ್ರೈ ಕಲರ್ ರೆವಲ್ಯೂಷನ್ ಅಂತ ಕರಿತೀವಿ. ನೋಡಿ, ಇಂಪಾರ್ಟೆಂಟ್ ಯಾವುದ್ರ ಬಗ್ಗೆ ಅಂತ ಅಂದರೆ ಕ್ರಾಂತಿ ರೆವಲ್ಯೂಷನ್ಸ್ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಜೆ ಕೆ ರಿಲೇಟೆಡ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ಇಲ್ಲಿ ಜೆ ಕೆ ರಿಲೇಟೆಡು ಲಿಸ್ಟ್ ಆಫ್ ಇಂಪಾರ್ಟೆಂಟ್ ಕಪ್ಸ್ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಆ ಕಪ್ಸ್ ಆ್ಯಂಡ್ ಟ್ರೋಫೀಸ್ ಬಗ್ಗೆ ನಿಮ್ಮ ಹತ್ರ ಇಲ್ಲಿ ಹೇಳ್ತಾ ಹೋಗ್ತೀನಿ. ವೆರಿ ಇಂಪಾರ್ಟೆಂಟು, ಯಾವ ಕಪ್ಪು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಇಲ್ಲಿ ಕ್ವಶನ್ ಕೇಳೋ ಚಾನ್ಸಸ್ ಇದೆ. ಜಿ ಕೆ ರಿಲೇಟೆಡು ಎಲ್ಲಿಂದ ಹೇಗೆ ಕ್ವಶನ್ನ ಕೇಳ್ತಾರೆ ಅಂತ ಗೊತ್ತಿರಲ್ಲ, ಸೊ ನೋಡ್ಕೋಬೇಕು ನೀವು. ಸೊ ಇಲ್ಲಿ ನೋಡಿ, list of important cups and trophies ಬಗ್ಗೆ ನಿಮ್ಮ ಹತ್ರ ಇಲ್ಲಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ಒನ್ನು ಡೇವಿಸ್ ಕಪ್ ಅಂತ ಅಂದರೆ ಟೆನ್ನಿಸ್ ಬಗ್ಗೆ ಈ ಒಂದು ಡೇವಿಸ್ ಕಪ್ ಆಗುತ್ತೆ. ದುಲೀಪ್ ಟ್ರೋಫಿ ಅಂತ ಅಂದರೆ ಕ್ರಿಕೆಟ್ಗೆ ಸಂಬಂಧಿಸಿದೆ. ದುಲೀಪ್ ಟ್ರೋಫಿ ಯಾವುದಕ್ಕೆ ಸಂಬಂಧಿಸಿದೆ ಅಂತಂದರೆ ಕ್ರಿಕೆಟ್ಗೆ ಆಗುತ್ತೆ. ಡುರಂಟ್ ಕಪ್ ಅಂದ್ಬಿಟ್ಟು ಫುಟ್ಬಾಲ್ಗೆ ಸಂಬಂಧಿಸಿದ ಈ ಒಂದು ಕಪ್ ಆಗುತ್ತೆ. ಅದೇ ರೀತಿ ಆಗಖಾನ್ ಕಪ್ ಅಂತ ಅಂದರೆ ಹಾಕಿಗೆ ಸಂಬಂಧಪಟ್ಟ ಈ ಒಂದು ಕಪ್ ಆಗುತ್ತೆ. Next C K Naidu trophy ಅಂತ ಬರುತ್ತೆ. ಅದು ಯಾವ ಒಂದು ಕ್ರೀಡೆಗೆ ಸಂಬಂಧಿಸಿದೆ ಅಂತ ಅಂದರೆ ಕ್ರಿಕೆಟ್ಗೆ ಸಂಬಂಧಿಸಿದ ಒಂದು ಟ್ರೋಫಿ ಆಗುತ್ತೆ. ನೆಕ್ಸ್ಟು ಇರಾನಿ ಕಪ್ ಅಂತ ಇದೆ, ಇದು ಕೂಡ ಕ್ರಿಕೆಟ್ಗೆ ಸಂಬಂಧಿಸಿದ ಕಪ್ ಆಗುತ್ತೆ. ಊಬರ್ ಕಪ್ ಅಂತ ಇದೆ, ಅದು ಬ್ಯಾಡ್ಮಿಂಟನ್ಗೆ ಸಂಬಂಧಿಸಿದ ಕಪ್ ಆಗುತ್ತೆ. ಇದು ಕಪ್ಗಳು ಮತ್ತು ಅದರದ್ದು ರಿಲೇಟೆಡು ಯಾವುದ್ಯಾವುದು ಸ್ಪೋರ್ಟ್ಸ್ ಅಂತ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ರೋಜರ್ಸ್ ಕಪ್ ಅಂತ ಇದೆ. ಸೊ ಇದು ಟೆನ್ನಿಸ್ಗೆ ಇಂಪಾರ್ಟೆಂಟ್ ಆಗುತ್ತೆ, ಟೆನ್ನಿಸ್ಗೆ ಸಂಬಂಧಿಸಿದ ಕಪ್ ಆಗುತ್ತೆ. ನೆಕ್ಸ್ಟು ಥಾಮಸ್ ಕಪ್ ಅಂತ ಇದೆ, ಇದು ಒಂದು ಬ್ಯಾಡ್ಮಿಂಟನ್ಗೆ ಸಂಬಂಧಿಸಿದಂಥ ಕಪ್ ಆಗುತ್ತೆ. ಅದೇ ರೀತಿ ರಣಜಿ ಕಪ್ ಅಂತ ಇದೆ. ಇದು ರಣಜಿ ಕಪ್ನ ಯಾವ ಒಂದು ಕ್ರೀಡೆಗೆ ಸಂಬಂಧಿಸಿದ ಕಪ್ ಅಂತ ಅಂದರೆ ಕ್ರಿಕೆಟ್ಗೆ ಸಂಬಂಧಿಸಿದ ಕಪ್ ಆಗುತ್ತೆ. ನೆಕ್ಸ್ಟು ಸಂತೋಷ್ ಟ್ರೋಫಿ ಅಂತ ಇದೆ, ಇದು ಫುಟ್ಬಾಲ್ಗೆ ಸಂಬಂಧಿಸಿದ ಒಂದು ಟ್ರೋಫಿ ಆಗುತ್ತೆ. ಅದೇ ರೀತಿ ಆ ಗಾಲ್ಫ್ಗೆ ಸಂಬಂಧಿಸಿದ ಟ್ರೋಫಿ ಯಾವುದು ಕಪ್ ಯಾವುದು ಅಂತ ಅಂದರೆ ರೈಡರ್ ಕಪ್ ಆಗುತ್ತೆ. ಅದೇ ರೀತಿ ಏಷ್ಯಾ ಕಪ್, ಸಹಾರಾ ಕಪ್ಪು ಇವೆರಡು ಕೂಡ ಯಾವ ಒಂದು ಕ್ರೀಡೆಗೆ ಸಂಬಂಧಿಸಿದೆ ಅಂತ ಅಂದರೆ ಕ್ರಿಕೆಟ್ಗೆ ಸಂಬಂಧಿಸಿದೆ ಅಂತ ಅಂದರೆ ಕ್ರಿಕೆಟ್ಗೆ ಈ ಒಂದು ಏಷ್ಯಾ ಕಪ್ ಮತ್ತು ಸಹಾರಾ ಕಪ್ ಸಂಬಂಧಪಟ್ಟ ಕಪ್ಗಳಾಗಿದೆ. ಅದೇ ರೀತಿ ಫೀಫಾ ಕಪ್ ಅಂದ್ಬಿಟ್ಟು ವೆರಿ ಇಂಪಾರ್ಟೆಂಟು. ಫೀ ಫೀಫಾ ಬಗ್ಗೆ ಕೇಳ್ತಾನೆ ಇರ್ತಾರೆ. ಫೀಫಾ ಕಪ್ಪು ಯಾವುದಕ್ಕೆ, ಯಾವ ಒಂದು ಕ್ರೀಡೆಗೆ ಸಂಬಂಧಪಟ್ಟಿದೆ ಅಂತ ಅಂದರೆ ಫುಟ್ಬಾಲ್ಗೆ ಆಗುತ್ತೆ. ಯಾವುದಕ್ಕೆ ಯಾವುದಕ್ಕೆ ಅಂತ ಅಂದರೆ ಫುಟ್ಬಾಲ್ಗೆ ಸಂಬಂಧಿಸಿದ ಕಪ್ಪು ಯಾವುದು ಅಂತ ಅಂದರೆ ಫೀಫಾ ಕಪ್ ಆಗುತ್ತೆ. ಅದೇ ರೀತಿ doctor B C Roy trophy ಅಂತ ಈ ಒಂದು ಈ ಒಂದು ಟ್ರೋಫಿ ಯಾವ ಒಂದು ಕ್ರೀಡೆಗೆ ಸಂಬಂಧಪಟ್ಟಿದೆ ಅಂತ ಅಂದರೆ ಫುಟ್ಬಾಲ್ಗೆ ಆಗುತ್ತೆ. ಇನ್ನು ತುಂಬಾ ಕಪ್ ಮತ್ತು ಟ್ರೋಫೀಸ್ಗಳಿದ್ದಾವೆ, ಅದನ್ನು ಲಿಸ್ಟ್ ಮಾಡಿ ನಿಮ್ಮ ಹತ್ರ ನೆಕ್ಸ್ಟ್ ಕ್ಲಾಸಲ್ಲಿ ಶೇರ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟು ನಾನು ನಿಮ್ಮ ಹತ್ರ ಜಿ ಕೆ ರಿಲೇಟೆಡು ಮತ್ತು ಜನರಲ್ ಸೈನ್ಸು, ಮೆಸರ್ಮೆಂಟ್ಸು ಮತ್ತು ರೆವಲ್ಯೂಷನ್ಸ್ ಬಗ್ಗೆ ನಾನು ಈ ಒಂದು ಕ್ಲಾಸಲ್ಲಿ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಎಲ್ಲದನ್ನು ಒಂದು ಕಡೆ ನೋಟ್ ಮಾಡ್ಕೊಳ್ತಾ ಹೋಗಿ. ನಾನು ಏನೇ ಒಂದು ವಿಡಿಯೋ ಮಾಡಿದರು ಅದು ನಿಮಗೆ next R R B, next K P S C, K E A ಏನೇ ಒಂದು compitative exams ಕಂಡಕ್ಟ್ ಮಾಡಿದ್ರು ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you so much.